ಅವ್ರಿಗೆ ಸ್ವತಂತ್ರ, ಯಾವ್ದೇ ಪಕ್ಷ ಹೋಗ್ಲಿಕ್ಕೆ ಬರ್ಲಿಕ್ಕೆ ನಾವು ಮೋಸ ಮಾಡ್ರ ಅಂತ ಹೇಳಿಕ್ ಆಗಲ್ಲ. ಅವ್ರಿಗೆ ಚಾಯ್ಸ್ ಅದು, ಇಲ್ಲೇ ಇರ್ಬೇಕು ಅಲ್ಲೇ ಇರ್ಬೇಕಂತ ಹೇಳಿಕ್ ಆಗಲ್ಲ. ಅವ್ರು ಇಲ್ಲಿ ಬಂದ್ರು ಸ್ವಾಗತ ಮಾಡಿದೀವಿ, ಗೌರವದಿಂದ ಕಾಣ್ತೀವಿ. ಈಗ ಅಲ್ಲಿ ಹೋಗಿದಾರ, ಅದು ಅವ್ರ ನಿರ್ಧಾರ, ಅದಕ್ಕೆ ನಾವು ವಿರೋಧ ಮಾಡ್ಲಿಕ್ಕೆ ಆಗಲ್ಲ. ಅವ್ರು ಏನ್ ಮಾಡ್ತಾರೆ ನಮ್ ಮುಖ್ಯ ಅಲ್ಲ, ನಾವ್ ಅಷ್ಟೇ, ನಾವ್ ಹೆಂಗ್ ಗೆಲ್ಲಬೇಕು, ನಮ್ ಕಾರ್ಯಕರ್ತರು ಹಿಡ್ಕೋಬೇಕು, ನಮ್ಮ ಯೋಜನೆಗಳನ್ನ ಹೇಳ್ಬೇಕು ಅಷ್ಟೇ ನಮ್ ಉದ್ದೇಶ. ಅವ್ರ ಏನ್ ಮಾಡ್ತಾರ ಹೆಂಗ್ ಮಾಡ್ತಾರ ಅಂತ ನಮಗೆ ಸಂಬಂಧಪಟ್ಟ ವಿಚಾರ ಅಲ್ಲ. ಅದೇ ಹೇಳಿದ್ರಲ್ಲ, ಅದು ಅವ್ರವ್ರ ಹೋಗ್ಬೇಕಂತಾರ, ಅವ್ರವ್ರ ಸಮಸ್ಯೆ ಇದೆ. ನಮಗ್ ಸಹ ಅವ್ರ ಪಕ್ಷ ನಿರ್ಧಾರ ಮಾಡಿದೆ, ಅವ್ರ ಅದನ್ನ ಸಾಲ್ವ್ ಮಾಡ್ಬೇಕಷ್ಟೇ. ಖಂಡಿತವಾಗಿ ಹಾಗೆ ಆಗ್ತದೆ. ಯಾರು ಅವ್ರು ನಿಲ್ತಾರೆ, ಯಾರೆಲ್ಲ ಅವ್ರು ಏನ್ ಚುನಾವಣೆ ಅಂದ್ರೆ ಹಂಗೆ ಸುಮ್ನೆನಾ? ಹಂಗೆ ಯಾರಿಗಾರ ಯಾರು ಅರ್ಜಿನ ಕೊಟ್ಟಿಲ್ಲ, ಯಾರೇನ್ ಮಾಡೋದು ನಾವು? ಅರ್ಜಿನ ಕೊಟ್ಟಿಲ್ಲ, ನಾವೇ ಕೊಡ್ಸಿದವ್ರಿಗೆ ಯಾರು ಕೊಟ್ಟಿಲ್ಲ ಅಂತ ಹೇಳಿ ನಾವೇ ಅಂತ ಹೇಳಿ ಇಲ್ಲ. ನಮ್ ಜಿಲ್ಲೆಯಲ್ಲಿ ಯಾರು ಬರ್ತಲ್ಲ. ಕಲ್ಲೋಳಿಕರ ಬಗ್ಗೆ ಒಂದ್ ಮಾತು ಹೇಳಿಕ್ ಕೊಟ್ರಿ, ನಾವು ನಮ್ಮ ಪಕ್ಷದಾಗಿಲ್ಲ, ನೀವು ಅದನ್ನ ಬಂಡಾಯ ಬಂಡಾಯ ಅಂತ ಹೇಳಿಕ್ ದಯವಿಟ್ಟು ಹೇಳಕ್ ಕೊಡಕ ನಮ್ಮ ಪಕ್ಷದಲ್ಲೇ ಇಲ್ಲ ಅವ್ರ. ಅದೇಂಗ್ ಬಂಡಾಯ ಆಗ್ತಾರೆ? ನಮ್ಮ ಪಕ್ಷಕ್ಕೂ ಅವ್ರಿಗೂ ಸಂಬಂಧ ಇಲ್ಲ. ಈಗ ನಮ್ ವಿರೋಧ ಮಾತಾಡುವಂತ ಪ್ರಶ್ನೆಯಲ್ಲಿ ಬಂತು, ನೀವು ಕೇಳ್ಬೇಕು. ಅವ್ರು ಸ್ವತಂತ್ರ ಇದಾರ, ನಮ್ಮ ಭಾಷೆಯಲ್ಲಿ ಹೇಳುವಂತ ಪ್ರಶ್ನೆ ಇಲ್ಲ. ಅವ್ರು ಸ್ವತಂತ್ರ ಆಗಿದಾರ, ಅವ್ರ ಏನ್ ಬೇಕಾದ ಡಿಸಿಷನ್ ಅವ್ರು ಹೇಳಲಿಕ್ಕೆ ನಮ್ಮ ಪಕ್ಷದಲ್ಲಿ ಇದಾರ ಅವ್ರ, ನಮಗೆ ಯಾಕೆ ಕೇಳ್ತಾರ ಅಂತ ನಮ್ಮ ಪ್ರಶ್ನೆ.
ವೈಯಕ್ತಿಕವಾಗಿ ನಿಮ್ ಬಗ್ಗೆ ಹೇಳಿದ್ರು.
ಈಗ ನಮ್ಮ ಪಕ್ಷದಲ್ಲೇ ಇಲ್ಲ ಅವರು. ಹೌದು, ಇವ್ರು ಒಮ್ಮೆ ಬಂದು 6 ತಿಂಗಳಾಗ ಕೊಡ್ಲಿಕ್ಕೆ ನಮ್ಮ ಕಾರ್ಯಕರ್ತರು ಎಲ್ಲಿ ಹೋಗ್ಬೇಕಂತ ನಮ್ಮ ಪ್ರಶ್ನೆ. ಅದಕ್ಕೆ ಕೊಡ್ಸಿದ್ವಿ. ಮುಂದೆ ಕೂಡ ಸಾಮಾನ್ಯ ಕಾರ್ಯಕರ್ತರಿಗೆ ಕೊಡ್ತೀವಿ. ಅಲ್ಲಿ ಅಡ್ವಾನ್ಸ್ ಹೇಳ್ತೀವಿ, 4 ವರ್ಷದ ಈಗ ಹೇಳ್ತೀನಿ, ಸಾಮಾನ್ಯ ಕಾರ್ಯಕರ್ತರಿಗೆ ಟಿಕೆಟ್ ಅಲ್ಲಿ ಕೊಡ್ತೀವಿ.